ಗಣಪತಿ ಬಪ್ಪ.
ಈಗ ಅದು ವೈಯಕ್ತಿಕ ಪರಿಸ್ಥಿತಿಲಿಂದ ಚಲೋ ಆಗ್ಯದ. ಮೊದಲು ಯಾಕೆ ಶಾಂತಿ ಸಮಾಧಾನದಿಂದ ಮಾಡ್ತೀವಿ. ಈಗ ಎಲ್ಲರೂ ಮಾಡ್ ಭಕ್ತಿ ಕೂಡಿ ಬಂದದ ಮಾಡ್ಲತ್ತಾರ. ಅವ್ರಿಗೆ ದೇವ್ರ ಶಕ್ತಿ ಕೊಟ್ಟನ, ಆ ಭಗವಂತ ಇವ್ರಿಗೆ ಆಶೀರ್ವಾದ ಮಾಡಲಿ. ಯಾರತ್ತರಿ ಒಂದಕ್ಕೆ ನಾಲ್ಕು ಪಟ್ಟಾಗ್ಯದ ಆಯ್ತದ. ಅಂದ್ರೆ ಇಲ್ಲಿಂದ ಭಕ್ತಿ ಬ್ಯಾರೆ, ಆ ಕಡೆಯಿಂದ ಭಕ್ತಿ ಬ್ಯಾರೆ, ಮತ್ತು ಬ್ಯಾರೆದನ್ ಜಾಗತಿ ಅದು ಜಾಗದ ಬ್ಯಾರೆನೆ. ಇಲ್ಲಿ ನಂಬಲ್ಲಿ ಎಲ್ಲ ಸ್ನೇಹಿತರು, ಹುಡುಗರು, ಸಣ್ಣವರು, ದೊಡ್ಡವರು, ತಾಯಂದರು ಎಲ್ಲರೂ ಕೂಡಿ ವೈಭವ ಮಾಡ್ಲತ್ತಾರ, ಚಲೋ ಕಾಣ್ಲತ್ತದ. ಇಲ್ಲಿಂದ ಬ್ಯಾರೆ ರೀ, ಈಗ ಬ್ಯಾರೆ. ಈಗ ಮೂರ್ನಾಲ್ಕು ವರ್ಷ ಹಿಡಿದು ಚಲೋ ಆಲತ್ತರಿ.
ನಮ್ಮ ಜೇಪೇಟೆ ಬಡಾವಣೆಯಲ್ಲಿ ಸುಮಾರು ವರ್ಷಗಳ ಕಾಲದಿಂದ ನಮ್ಮ ಕ್ರಾಂತಿ ಗಣೇಶನ್ನು ಇಲ್ಲಿ ಸ್ಥಾಪಿತಗೊಂಡು ಆ, ದಿವಂಗತ ಶ್ರೀ ಶರಣಪ್ಪ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಕ್ರಾಂತಿ ಗಣೇಶನ್ನು ನಮ್ಮ ಜೇರ್ಪೇಟೆ ಬಡಾವಣೆಯಲ್ಲಿ ಕೂಡಿಸಿಕೊಂಡು ಮುಂದುವರಿಸಿಕೊಂಡು ಬ- ಬಂದಿದ್ದರು. ಅದೇ ರೀತಿಯಾಗಿ ಮುಂದುವರೆದು ಆ, ಮತ್ತೆ ಆ, ಉಮೇಶ್ ಪಾಟೀಲ್ ಅವರು, ಮಹೇಶ್ ಪಾಟೀಲ್ ಅವರು, ರಾಜಪ್ಪ ತುಗೋ ತುಗೋ ಅವರು ಮತ್ತು ಭೀಮರಾವ್ ಪಾಟೀಲ್ ಅವರು, ಅವರ ನೇತೃತ್ವದಲ್ಲಿ ನಮ್ಮ ಜಿರ್ಪೇಟೆ ಬಡಾವಣೆಯಲ್ಲಿ ಮನೋಜ್ ಪಾಟೀಲ್ ಅವರು, ಅವ್- ಇವರೆಲ್ಲ ನಮ್ಮ ಹಿರಿಯರ ಒಂದು ನೇತೃತ್ವದಲ್ಲಿ ನಮ್ಮ ಕ್ರಾಂತಿ ಗಣೇಶ ಒಂದು ಮುಂದುವರಿಸಿಕೊಂಡು ಇಷ್ಟು ದಿವಸ ಬಂದಿದ್ರು. ಅದೇ ರೀತಿಯಾಗಿ ಈಗ ಇವಾಗ ನಮ್ಮ ಜಿರ್ಪೇಟೆ ಬಡಾವಣೆಯಲ್ಲಿ ಪೌರಸಭೆ ಸದಸ್ಯರಾದ ಸುನಿಲ್ ಪಾಟೀಲ್ ಅವರು ಕೂಡ ಮುಂದುವರಿಸಿಕೊಂಡು ನಮ್ಮ ಕ್ರಾಂತಿ ಗಣೇಶನನ್ನು ಒಂದು ನಮ್ಮ ಜಿರ್ಪೇಟೆ ಬಡಾವಣೆಯಲ್ಲಿ ಒಂದು ಏಕತಾ ಸಂದೇಶ, ಎಲ್ಲರಿಗೆ ನಮ್ಮ ಜಿರ್ಪೇಟೆ ಬಡಾವಣೆಯಲ್ಲಿ ಒಂದು ಏಕತಾ ಇರಬೇಕಾಗಿ ಒಂದು ಸಂದೇಶ ಕೊಡುವ ಸಲುವಾಗಿ ಒಂದು ನಮ್ಮ ಕ್ರಾಂತಿ ಗಣೇಶನನ್ನು ಬ- ಪೂಜೆ ಸಲ್ಲಿಸುತ್ತಾ, ಇವತ್ತು ನಮ್ಮ ಕ್ರಾಂತಿ ಗಣೇಶನಲ್ಲಿ ಭರತನಾಟ್ಯ ಭರತನಾಟ್ಯ ಮುಖಾಂತರ ಬಾಗಿನ ತುಂಬಾ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ನಮ್ಮ ಪೌರಸಭೆ ಸದಸ್ಯರಾದ ಸುನಿಲ್ ಪಾಟೀಲ್ ಅವರು ನೇರಿಸಿಕೊಂಡು ಬರ್ತಾ ಇದ್ದಾರೆ. ನಮ್ಮ ಬಂದಂತ ಎಲ್ಲ ನಮ್ಮ ತಾಯಂದಿರಿಗೂ ಮತ್ತು ಇವತ್ತು ವಿಶೇಷವಾಗಿ ಹುಮ್ನಾಬಾದ್, ನಮ್ಮ ಹುಮ್ನಾಬಾದ್ ಗ್ರಾಮದ ಫೇಸ್ಬುಕ್ ಸ್ಟಾರ್ ಆಗಿರುವಂತ ನಮ್ಮ ರೋಣಸಿದ್ದಯ್ಯ ಸ್ವಾಮಿ ಅವರ ದಂಪತಿಗಳು ಕೂಡ ಅವರು ಈ ಬ- ನಮ್ಮ ಕ್ರಾಂತಿ ಗಣೇಶ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದ ತಿಳಿಸುತ್ತೇವೆ. ಅದೇ ರೀತಿ ಪ್ರತಿ ವರ್ಷವೂ ಕೂಡ ಎಲ್ಲರೂ ಡಿಜೆ ಹಚ್ಚಿ, ಬ್ಯಾಂಡ್ ಹಚ್ಚಿ, ಹಲಿಗೆ ಹಚ್ಚಿ ಒಂದು ವೇಸ್ಟ್ ಆಗಿ ದುಡ್ಡು ಖರ್ಚು ಮಾಡೋ ಪರ್ವ ಬದಲು ಒಂದು ನಮ್ಮ ಜ- ಕಾ- ಕ್ರಾಂತಿ ಗಣೇಶ ಸಮಿತಿ ಅಧ್ಯಕ್ಷರಾದ ಸುನಿಲ್ ಪಾಟೀಲ್ ಅವರು ಒಂದು ಭರತನಾಟ್ಯ ಒಂದು ಸ್ಕೂಲ್ ಹುಡುಗಿಯರಿಗೆ ಅಥವಾ ಹುಡುಗರಿಗೆ ಕರೆಸಿ ಒಂದು ಭರತನಾಟ್ಯ ಮುಖಾಂತರ ಒಂದು ಬಾಗಿನ ತುಂಬಾ ಕಾರ್ಯಕ್ರಮ ನಡೆಸಿಕೊಂಡು ನಮ್ಮ ಜಿರಪೇಟೆ ಬಡವಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ನಮ್ಮ ಕ್ರಾಂತಿ ಗಣೇಶ ವತಿಯಿಂದ ನಮ್ಮ ಜೆ ಕೆ ನ್ಯೂಸ್ ಅವರಿಗೆ ಹಾಗೂ ಸಮಸ್ತ ನಮ್ಮ ಜೇರ್ಪೇಟೆ ಎಲ್ಲ ನಮ್ಮ ತಾಯಿದಿಂದರಿಗೆ, ಅಣ್ಣಂದಿರಿಗೆ, ತಮ್ಮಂದಿರಿಗೆ ಧನ್ಯವಾದ ತಿಳಿಸುತ್ತಾ, ಸುಮಾರು ವರ್ಷಗಳಿಂದ ಒಂದು.
ಆ, ಇದರಿಂದ ಪರಿಸರ ಗಣೇಶ ಪಿ ಯು ಪಿ ಅನ್ನು ಜಾಸ್ತಿ ಯಾರು ಯೂಸ್ ಮಾಡಬಾರ್ದಂತ ಒಂದು ಮ್ಯಾಗಿಂದ ಆದೇಶ ಆಗಿದೆ. ಅದೇ ರೀತಿಗೆ ಆದೇಶದೊಳಗಿಂದ ಒಂದು ಪರಿಸರನೂ ಕೆಟ್ಟ ಹೋಗ್ತಾ ಇದೆ ಪಿ ಯು ಪಿ ಗಣೇಶನಿಂದ. ಅದಕ್ಕೆ ನಾವಿಂದ ಪರಿಸರ ಗಣಪತಿ ಒಂದು ಮಣ್ಣಿನ ಗಣಪತಿ ಒಂದು ಸ್ಥಾಪನೆ ಸುಮಾರು ಮೂರು ವರ್ಷಗಳಿಂದ ನಾವು ಮಣ್ಣಿನ ಗಣಪತಿನೇ ಕೂಡಿಸ್ತಾ ಬರ್ತಾ ಇದೀವಿ ಈ ನಮ್ಮ ಕ್ರಾಂತಿ ಗಣೇಶನಲ್ಲಿ. ಮುಂದೆ ಕೂಡ ನಾವು ಪರಿಸರ ಒಂದು ಇದು ಆಗಿ ಗಣಪತಿಯನ್ನು ಮಣ್ಣಿನ ಗಣಪತಿ ಕೂಡಿಸ್ಕೊಂಡು ನಾವು ನಡ್ಸ್ಕೊತಾ ಹೋಗ್ತೀವಿ.
ವಿಶೇಷವಾಗಿ ನಮ್ಮ ಕ್ರಾಂತಿ ಗಣೇಶ್ ಯುವ ಮಂಡಳಿ ಏನಿದೆಯಲ್ಲ, ಬಹಳ ವಿಜೃಂಭಣೆಯಿಂದ ಮತ್ತು ಅಷ್ಟೇ ವಿಶಿಷ್ಟವಾಗಿ ಮತ್ತೆ ಅರ್ಥಪೂರ್ಣವಾಗಿ ಅರ್ಥಗರ್ಭಿತವಾಗಿ ಆಚರಣೆ ಆಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಆ ಬೇರೆ ಕಡೆ ನಾವು ಅನೇಕ ಕಡೆ ನಮ್ಮ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ಹಾಸ್ಯ ಕಾರ್ಯಕ್ರಮ ಆಗಿರ್ಬೋದು ನಾವು ನೀಡ್ಲಾಕ್ ಹೋಗ್ತೀನಿ. ಅಲ್ಲೆಲ್ಲ ಆ, ವಿಶಿಷ್ಟ ಅವ್ರದೇ ರೀತಿಯಲ್ಲಿ ಡ್ಯಾನ್ಸ್ ಆಗಿರ್ಬೋದು, ನ- ಅವು ಡಿ ಜೆ ಆಗಿರ್ಬೋದು, ಅನ್ನೆಸೆಸರಿ ವೇಸ್ಟ್ ಹಣವನ್ನು ಮಾಡ್ತಾ ಇರೋದನ್ನು ನಾವು ಕಣ್ಣಾರೆ ನೋಡ್ತೀವಿ. ಆದ್ರೆ ಇವತ್ತು ನಮ್ಮ ಜೇರ್ಪೇಟ್ನಲ್ಲಿ ಯಾವ ರೀತಿ ಅಂದ್ರೆ, ಒಂದೇ ಮೊದಲು ಪರಿಸರ ಪ್ರೇಮಿಯಾಗಿ ನಮ್ಮ ಪರಿಸರವನ್ನು ಅಚ್ಚುಕಟ್ಟಾಗಿ ಇಟ್ಕೋಬೇಕು, ಪರಿಸರ ನಾಶವನ್ನು ಯಾವುದೇ ರೀತಿ ಮಾಡಬಾರ್ದು ಅನ್ನುವಂಥ ಮನಸ್ಸಿಂದ ಇವತ್ತು ಗಣೇಶನನ್ನು ಕೂಡಿಸಿ ಅದ್ರ ಮುಂದ್ಗಡೆ ನಡೆಯುವಂತ ಕಾರ್ಯಕ್ರಮ ಕೂಡ ಅಷ್ಟೇ ಅರ್ಥಪೂರ್ಣವಾಗಿ ನಿನ್ನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ವೇದಿಕೆಯನ್ನು ಕೊಟ್ಟು, ಮಕ್ಕಳಲ್ಲಿ ಸಂಸ್ಕಾರವನ್ನು ಕೊಟ್ಟು, ನಮ್ಮ ನ- ನಾಡು ನುಡಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಏನೇ ಒಂದು ಸಂಸ್ಕಾರ ಇದ್ರೂ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗಿ ಮಕ್ಕಳಲ್ಲಿ ವೇದಿಕೆಯ ಮೇಲೆ ಬಂದು ಡ್ಯಾನ್ಸ್ ಮಾಡ್ಬೇಕು, ನಾವು ನೃತ್ಯ ಮಾಡೋ ಕಲೆಯನ್ನು ಪ್ರದರ್ಶಿಸಲು ವೇದಿಕೆಯನ್ನು ಮಾಡಿಕೊಡುವುದಾಗಿರ್ಬೋದು, ಮತ್ತೆ ಕಲಾವಿದರನ್ನು ಕರೆಸಿ ನಮ್ಮ ಕಲೆ ಉಳಿಸುವಂತಹ ಕಾರ್ಯ ಆಗಿರ್ಬೋದು. ಅದಕ್ಕಿಂತ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ತಾಯಂದಿರಿಗೆ ಬಾಗಿನ ನೀಡುವಂಥದ್ದು, ಇದು ನಿಜಕ್ಕೂ ಬಹಳ ಅರ್ಥಪೂರ್ಣ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಒಂದು ಹೆಣ್ಣು ಜೀವನದಲ್ಲಿ ಬಯಸುವುದು ಕುಂಕುಮ ಭಾಗ್ಯ ಅಷ್ಟೇ ವಿನಃ ಅದಕ್ಕಿಂತ ಸ- ಶ್ರೀಮಂತಿಕೆ ಮತ್ತೊಂದು ಯಾವುದು ಬಯಸಲ್ಲ. ಅಂತ ಒಂದು ಅರ್ಥಪೂರ್ಣವಾಗಿರುವಂತದ್ದು ಕುಂಕುಮ ಅಂದ್ರೆ ಅಷ್ಟು ಹೆಣ್ಮಗಳಿಗೆ ಇಷ್ಟವಾಗಿರುವಂತ ಅದೇ ಆಭರಣ ನಿಜವಾದಂಥದ್ದು. ಅಂಥದ್ದೇ ಇವತ್ತು ನಮ್ಮ ಜೇರ್ಪೇಟೆ ಗ್ರಾಮದಲ್ಲಿ ಗಣೇಶ ಉತ್ಸವ ಈ ಒಂದು ಸಮಿತಿಯಲ್ಲಿ ನಮ್ಮ ಸುನಿಲ್ ಪಾಟೀಲ್ ಅಣ್ಣ ಪಾಟೀಲ್ ಅಣ್ಣಾಜಿ ಅವರ ಒಂದು ಈ ಅಧ್ಯಕ್ಷತೆಯಲ್ಲಿ ಆ ಬಂದಂತ ಹೆಣ್ಣು ಮಕ್ಕಳಿಗೆ ಒಂದು ಬಾಗಿನವನ್ನು ಕೊಟ್ಟಿ ಸುಮಂಗಲಿಯಾಗಿ ಬಾಳು ಅನ್ನುವಂತ ಒಂದು ಸಂದೇಶವನ್ನು ನೀಡುತ್ತಾ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡ್ತಾ ಇದು ನಿಜಕ್ಕೂ ತುಂಬಾ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ ನಿಜಕ್ಕೂ. ಮತ್ತೆ ಅದರ ಜೊತೆಗೆ ದಾಸೋಹ ಎಲ್ಲ ಕಾರ್ಯಕ್ರಮವನ್ನು ನಾವು ಎಲ್ಲ ಇವತ್ತೇನ್ ನೋಡಿದೀವಿ, ಇದು ಎಲ್ಲ ಆ, ಒಂದು ಒಳ್ಳೆ ಕಾರ್ಯನೇ ಅಂತ ಹೇಳ್ತೀನಿ. ಹಾಗಾಗಿ ಬಹಳ ಅಚ್ಚುಕಟ್ಟಾಗಿ ಇಂತ ನಡೀತಾ ಇದೆ. ಮತ್ತೆ ಮುಂಬರುವಂತ ದಿನಗಳಲ್ಲಿ ಈಗ ದೇವರ ಆಶೀರ್ವಾದ ಇರಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗೇ ಹೋಗ್ತಾರೆ ಅಂತ ಹೇಳಿ ನಾನು ಕೂಡ ಹೇಳ್ತಾ, ನಮಗೂ ಕೂಡ ಒಂದು ಕಲಾವಿದರು, ಸ್ಥಳೀಯ ಕಲಾವಿದರು, ಬಡ ಕಲಾವಿದರಿಗೆ ಒಂದು ವೇದಿಕೆಯನ್ನು ಕೊಟ್ಟು ಬೆಳೆಸುವಂತ ಕಾರ್ಯವನ್ನು ಮಾಡಿದಾರಲ್ಲ, ನಾವು ಕಲಾ ತಂಡದ ವತಿಯಿಂದ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.